ಪ್ರೀತಿದ ನಮಸ್ಕಾರ. ವಿಶ್ವ ಬಂಟರ ಒಕ್ಕೂಟದ ಸಮಾಗಮದ ಸಮಾರೋಪದ ಸಮಾರಂಭ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಮಾತಿನೆಲ್ಲ ಬಂಟರ ಪ್ರೀತಿದ ಐಕಳ ಹರೀಶ್ ಶೆಟ್ಟರ, ಮುಂಬೈ ಬಂಟರ ಸಂಘದ ಗೌರವಾನ್ವಿತ ಅಧ್ಯಕ್ಷರ, ಈ ಸಮಾಜದ ಮಹಾದಾನಿ ಸದಾಶಿವ ಶೆಟ್ಟರ, ಆನಂದ ಶೆಟ್ಟಿ ದಂಪತಿಲ, ಮೂರು ಮಸ್ತ್ ಜನ ವೇದಿಕೆ ಉಳ್ಳೇರು, ಅಶೋಕ್ ಅಣ್ಣಲ್ಲೇರು ಬೆಲ್ಲಾಡಿ, ರವಿಚಂದ್ರ ಶೆಟ್ಟಿ ಉಳ್ಳೇರು, ಫಾರ್ಚೂನ್ ಪ್ರವೀಣ್ ಅಣ್ಣಲ್ಲೇರು, ಅಂಕ್ಲೇಶ್ವರ ರವಿ ಅಣ್ಣಲ್ಲೇರು, ಮಾತೆರ್ಲ ಮಲ್ಲ ದಾನಿಯಲ್ಲಿ ಬಂಟೆರ್ನ ವೆರಿ ಪ್ರೌಡ್ ಜನಕುಲಿ ವೇದಿಕೆ ಉಳ್ಳೇರು, ಬೇತೆ ಬೇತೆ ಸಂಘ ಸಂಸ್ಥೆದ ಅಧ್ಯಕ್ಷರನ್ನ ಕುಲ್ಲೇರು, ಮೂಲ ಸೇರಿದಿನ ಮಾತಾ ಸಮಾಜ ಬಾಂಧವ್ಯರ. ಹೆಚ್ಚಿಗೆ ಏನ್ ಪಾತ್ರೆ ಒಪ್ಪಿದೆ ಪಂಡನಿಗಳು ನೆಟ್ಟು ಪೂರ ತುಯ್ಯರು. ನಮ್ಮ ವಿಶ್ವ ಬಂಟರ ಒಕ್ಕೂಟ ಇನ್ನು ದಾದ ಬೇಲೆ ಮಲ್ಪುಡು ಪಣದು ಹೆಚ್ಚಿನ ಕಲೆಗೆ ಗೊತ್ತುಂಡು. ಐಕಳ ಹರೀಶ್ ಶೆಟ್ಟಿ ಒಂಜಿ ಆಜಿ ವರ್ಷ ದುಂಬು ಈ ಒಂಜಿ ಸಂಘದ ಅಧ್ಯಕ್ಷತೆಗೆ ತೊಂಡೇರು. ಬೊಂಬೈಡ್ ಬೂಡ್ತಾತ್ ಕೆಲಸ ಮಲ್ದೇರು. ಇಡೀ ತನ್ನ ಜೀವನನೇ ಒಂಜೇ ಶಬ್ದೋಡಾರನ ಬಗ್ಗೆ ಪನ್ಪಿನಂಡ ಇಡೀ ತನ್ನ ಜೀವನನೇ ಒಂಜಿ ಬಂಟ ಸಮಾಜಗಾತ ಸ್ಯಾಕ್ರಿಫೈಸ್ ಮಲ್ದಿನ ಒಂಜಿ ಜನ ಪಂಡ ಐಕಳ ಹರೀಶ್ ಶೆಟ್ಟಿ. ಬೊಂಬೈ ಬಣ್ಸೋಡು ಬೋಡ್ತಾತ್ ಬೇಲೆ ಮಲ್ತದು ಊರುಡು ಆರು ವಿಶ್ವ ಬಂಟರ ಒಕ್ಕೂಟದ ನೆತ್ತ ಉಪಾಧ್ಯಕ್ಷ ಆದಿತ್ಯರು. ಮಸ್ತು ವರ್ಷ ಉಪಾಧ್ಯಕ್ಷ ಆದ ಅಜಿತನ್ನೇ ಹರೀಶ್ ಶೆಟ್ಟಿ ಬಂಡೇರು ಈರು ಅಧ್ಯಕ್ಷತೆಗೆ ತೋಡು ಪಂಡೇರು. ವಿಶ್ವ ಬಂಟರ ಒಕ್ಕೂಟ ಪನ್ಪಿ ಪುದರ್ ಮಾತ್ರ ಎತ್ತೀನಿ ಐಟ್ ದಾಲ್ ಎತ್ತಿಚ್ ಒಂಜಿ ಜಾಗ ಆಡು, ಒಂಜಿ ಆಫೀಸ್ ಆಡು, ಒಂಜಿ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಆಡು, ವಾ ಬೇಲೆ ಆಡು, ದಾಲ್ ಎತ್ತಿಚ್. ಆ ಪೊರ್ತುಡು ಅವೇನ ಐಕಳ ಹರೀಶ್ ಶೆಟ್ಟಿ ಗೆತ್ತೊಂದೇರು. ಗೆತ್ತೊಂದು ಇವಾಗ ಖಾಲಿ ಪುದರ್ಗೆ ಅವೇನು ನಡ್ತಂ ಪೋಪಿನ ಅಂಚಿನ ಒಂಜಿ ಜನ ಹರೀಶ್ ಶೆಟ್ಟಿ ಅತ್ತಿ. ಪುದರ್ ಪಾಡ್ದು ಮಲ್ಲ ಯಾನು ವಿಶ್ವ ಬಂಟರ ಒಕ್ಕೂಟದ ಅಧ್ಯಕ್ಷ ಪಾಡ್ದು ಪುದರ್ ಪಾಡ್ದು ತಿರುಗುರ ಜನ ಖಂಡಿತ ಹರೀಶ್ ಶೆಟ್ಟಿ ಅತ್ತಿ. ಆ ಜಾಗ ಕುಲಿಯಡ ಖಂಡಿತ ನ್ಯಾಯ ಕೊರ್ಪಿರ. ಗೆತ್ತೊಂದು ಫಸ್ಟ್ ಮೀಟಿಂಗ್ ಇಡ ಬಂಡೇರು ಯಾನು ನೂದು ಇಲ್ಲಿ ಕಟ್ಟು ಕೊರ್ಪೆ ಅಂದ್ ಎಂಕುಲು ಪಿರ ಬನ್ನ ಪಾತನ ಬರ್ಪಿನಿ ಇಂಚ ನೂದು ಇಲ್ಲಿ ಕಟ್ಟು ಒಂಜಿ ಇಲ್ಲಿ ಕಟ್ಟನೆ ಬಂಗ ಆಪುಂಡು ನೂದು ಇಲ್ಲಿ ಕಟ್ಟು ಕೊರ್ಪಿನಿ ಇಂಚ ಅಂದ್. ಇನಿ ಮುನ್ನೂತ್ತೈವ ಜನಕ್ಕೆ ಇಲ್ಲಿ ಕಟ್ಟು ಕೊರ್ತುಂಡು. ಮುನ್ನೂತ್ತೈವತ್ತು ಜಾಸ್ತಿ ಅಂಡ್ ಇತ್ತ ಕೂಡ ಒಂಜಿ ನಾಲ್ನೂರು ಫೈಲ್ ನಂಬರ್ ಉಂಡು. ಯಾನು ಊರ್ದ ಕೆಲವು ವಿಷಯ ಪನ್ಪಿನ ಅಂಡ ಏತ್ ಬಂಗ ಬಂಡ ಬೊಂಬೈಡ್ಲ ಉಂಡು ಬಂಗ ಅಂಡ ಆ ಬಂಗ ಮಾತ್ರ ಉಂಡದು ದೇವೇರು ಇಂಚಿನೆಲ್ಲ ಬಂಗ ಕೊರ್ಪೇರ ಬಣ್ಣದು. ಎಂಕುಲು ಕಾಣೆ ಒರ್ಮ ಗಂಟೆಗೆ ಯಾನ್ ಹರೀಶ್ ಪಿದಾಡ್ದು ಒಂದಿನ ಏಳು ಗಂಟೆಗೆ ಒರ್ಮ ಗಂಟೆ ಆತಲ್ಲಿ ಕಾಣೆ ಏಳು ಗಂಟೆ ಪಿದಾಡ್ದು ಒರ್ಮ ಗಂಟೆ ಎಂಕುಲು ಕೊಣಜೆ ಬತ್ತು ಮುಟಿಯ ಯೂನಿವರ್ಸಿಟಿ ತಲ್ಪ ಎಂಕಲ್ ಇರುವೆರೆಲ್ಲ ಪಾತ್ರೆ ಸಾಧ್ಯ. ಆ ಜನಕ್ಕೆಲ್ಲ ಕಷ್ಟ ತೂದು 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 ಇನಿ ಈ ಒಂಜಿ ಸಂಸ್ಥೆ ಬೋಡ್ತನಲ್ಲಿ ಬೋಡ್ತಾ ಅಂತ ಬೇಲೆ ಮಲ್ತೊಂದುಂಡು. ಒಂದು ಹೂವೇ ಶೋಭಾಜಿ ಹತ್ರ ಮಲ್ಪನ ಬೇಲೆ ಖಂಡಿತ ಆತ್ ಜನಕ್ಕೆಲ್ಲ ಕಷ್ಟಕ್ಕೂ ಸ್ಪಂದಿಸ ಕೆಲಸ.
ಇನಿ ಮಹಾದಾನಿಲೈನ ಸದಾಶಿವಣ್ಣೆ ಆನಂದನ್ನೇ ಮಗಲ್ನಪುರ ಸಪೋರ್ಟುಡು ಇನಿ ಸಂಸ್ಥೆ ಭಾರಿ ಮಲ್ಯಾಣ ಮಾ ದಾನಿಲೆ ಇನಿ ಸಾಧಾರಣ ಇರುವತ್ತೈದು ಮುಪ್ಪ ಕೋಟಿ ರೂಪಾಯಿ ಹರೀಶ್ ಶೆಟ್ರು ಬೊಂಬೈದ ಊರ್ದ ದಾನಿಲ್ದ ಒಟ್ಟು ಮಲ್ತದೆ ಆರ್ಥಿಕವಾದ ಪಿರತ್ನ ಜೋಕುಲೆಗ್ education guard cancer patient patient ಬಂಡ ಒಂಜಿ ದಿನ ಒಂಜಿ ಇತ್ತ ಒಂದು ಆಫೀಸ್ ಇಡ್ತಾ ಒಂಜಿ ಪುಂಜು ಒಂಜಿ ಬಾಲೆನ ಪತ್ತೊಂಬ ಇದ್ದಿ ಇತ್ತ ಬಿ ಅಡ್ಮಿಟ್ ಮಲ್ತಿ ಈ ಬಾಲೆ ಸೈಪುಂಡು ಬಂದು ಅದ್ದಗನೆ ಗುಲು ಆಯ್ಕೆ ವ್ಯವಸ್ಥೆ ಮಲ್ತದೆ ಅರ್ಕೊಲ್ ನಡಿಬೋದು ಹಾಸ್ಪಿಟಲ್ಗೆ ಅಡ್ಮಿಟ್ ಮಲ್ತದೆ ಆ ಜ ಬಾಲೆಗೆ ಅಡ್ಮಿಟ್ ಮಲ್ತ ಟ್ರೀಟ್ಮೆಂಟ್ ಪೂರ ಮಲ್ಪಾದ. ಒಂಜಿ ಇಲ್ಲ ಕೊಂಡ ಒಂಜಿ ಇಲ್ಲ ಒಂಜಿ ರೂಪಾಯಿದ ಇನ್ಕಮ್ ಉಜ್ಜಿ ಒಂಜಿ ರೂಪಾಯಿದ ಅಪ್ಪ ಜೋಕುಲು ನಾಲ್ ನಾಲ್ ಜನ ಇಲ್ಲ ಜೈನಲ್ಪ ಆ ಇಲ್ಲದ ಉಲೈ ಪೋದು ನಂಗೆ ಕಮ್ಮಿ ತೂರ ಸಾಧ್ಯ ಎಂಚಿನ ಪರಿಸ್ಥಿತಿ ಇಲ್ಲ ಹೋಗ್ತಾನೆ. ಇನಿ ಸಾಧಾರಣ ಒಂಜಿ ಮುಪ್ಪಡ್ದು ನಲ್ಪ ಇಲ್ಲಾಗೆ ತಿಂಗಳಿಗೆ ಪತ್ತು ಸಾವಿರ ರೂಪಾಯಿ ನಮ್ಮ ರೇಷನ್ ಪಾಡೆ ಖರ್ಚು ಕೊರೊಂದುಲ್ಲ. ಇಂಚಿನ ಪುರ ಸಮಾಜಮುಖಿ ಕೆಲಸ ಬೋರ್ಡ್ನ ತಾವೊಂದುಂಡು. ಐಕಡೆ ಹರೀಶ್ ಶೆಟ್ಟಿ ನಿರಂತರವಾದ ಇಂಚಿನ ಕೆಲಸ ಮಲ್ಪೊಡುದು ಮಾತೇನಲ್ಲ ಆಸೆ ಸಮಾಜದ ಕಲ್ನ ಅಂಡ್ ಅವ್ರು ಸೋತ್ ಪೋತೀರಿ ಏತ್ ಬೇಲೆ ಮಲ್ಪುಂಡು ಏತ್ ಬೇಲೆ ಮಲ್ಪುಂಡು ಎನ್ನುವೇರು ಇಡೀ ಇರುವತ್ತೈದು ಮುಪ್ಪು ವರ್ಷ ಒಂದೇ ಮಲ್ದಿ. ಇನಿ ಈ ಒಂಜಿ ನಿರಂತರ ಕಾರ್ಯಕ್ರಮ ನಡಪೋಡು ಬಂದು ತುಲಿ ಬೊಂಬೈ ಬಣ್ಸಂಗೋಡು ರಡ್ಡು ಸಾವಿರದ ಐನೇಟ್ ಬೊಲ್ಲ ಬನ್ನಾಗ ಯಾನ್ ಹರೀಶ್ ಶೆಟ್ಟರ ಬೆಲೆ ಮಲ್ಪರ ಸ್ಟಾರ್ಟ್ ಮಲ್ದಿನಿ ಈ ಸೋಷಿಯಲ್ ಸಮಾಜ ಕಲ್ಯಾಣ. ಇನಿಕೆ ಅವು ಇರುವತ್ನಾಲ್ಕು ಲಕ್ಷ ರೂಪಾಯಿ ಅದಾಗ ಬಣಸಂಗೋಡ್ದು ಒಂಜಿ ಐವತ್ತು ಸಾವಿರ ರೂಪಾಯಿಗೆ ತೊಂದರೆ ಸಾಧ್ಯ. ಇನಿ ಬಣಸಂಗೋಡು ನಮ್ಮ ನೂತೈವ ಕೋಟಿದ ಪ್ರಾಜೆಕ್ಟ್ ಮಲ್ಪನ ಕೆಪಾಸಿಟಿ ನಮ್ಮ ಉಂಡು. ಇರುವತ್ತೈದು ಸಾವಿರ ರೂಪಾಯಿ ಬಣಸಂಗೋಡು ತಿಗೊಂತುಜಿ ಏರೇರ್ನ ಕೈಕಾರ್ ಬರ್ತದೆ ಅದಾಗ ಇರುವತ್ನಾಲ್ಕು ಲಕ್ಷ ಸ್ಟಾರ್ಟ್ ಮಲ್ದಿನ ಇನ್ನು ರಡ್ಡರೆ ಕೋಟಿದ ಡಿಸ್ಟ್ರಿಬ್ಯೂಷನ್ ಒಂಜಿ ಸರಿ ನಮ್ಮ ಬಣಸಂಗೋಡು ಮಲ್ಪ. ಈ ಕಾರ್ಯಕ್ರಮ ನಿರಂತರವಾಗಿ ನಡಪಡು ಪಣದು ಹೇಮವಲ್ಲಿ ಒಂಜಿ ಪ್ರೋಗ್ರಾಮ್ ಅಂತ ನಮ್ಮ ಷಣ್ಮುಖಾನಂದ ವರ್ಲ್ಡ್ ಐದು ಸಾವಿರ ಜನ ಬೈದಿತ್ತಾರೆ. ಅದಕ್ಕೆ ಐದು ಕೋಟಿ ರೂಪಾಯಿ ಕಲೆಕ್ಷನ್ ಆಗ್ತದೆ. ಆ ಪಿರೌದು ನಮ್ಮ ಎನ್ ಎಕ್ಸ್ ಬಿಲ್ಡಿಂಗ್ ಮಲ್ದ ಐಟ್ ಇನ್ನಿಗೆ ಹಚ್ಪೋಡು ಎನ್ಪ ಲಕ್ಷ ರೂಪಾಯಿ ಇನ್ಕಮ್ ಬರ್ಪಡು. ಅವು ಸಮಾಜ ಕಲ್ಯಾಣಕ್ಕೆ ಭಾರಿ ಮಲ್ಲ ಒಂಜಿ ಬೆನ್ನೆಲುಬು ಬರ್ತದೆ. ಇತ ದೊಡ್ಡ ಡಿಸ್ಟ್ರಿಬ್ಯೂಷನ್ಗೆ ಯೂಸ್ ಆಪುಂಡು. ಇನಿ ಹರಿಶೆಟ್ಟಿ ಒಂದು ನಿರಂತರ ನಡಪಟ್ಟ ದಾದ ಅಂದ್ ನಮ್ಮ ಹೈವೇ ಪುರ ಪೋನ ತೂಪ ಮಲ್ಲ ಮಲ್ಲ ಬೋರ್ಡ್ ಪುರ ಬೈತ ಸಮಾಜದಾಗಲ್ಲ ತೂಪ ನಮ್ಮ ನಮ್ಮ ಬಂಟೇರು ನಮಗೊಂಜಿ ಬಾರಿ ಮಲ್ಲ ಒಂಜಿ ಪ್ರೌಡ್ ನಮ್ಮ ಬಂಟೇರು ಪನ್ಪಿನ ಹರಿಶೆಟ್ಟಿ ಏಪಲ ಎಂಕುಲು ಪಾತ್ರ ಒಪ್ಪಿನ ಏಪ ನಮ್ಮೊಂಜಿ ಬೋರ್ಡ್ ಹೈವೇಡ್ ಬೋರ್ಡು ಬಂದ್ ದಾನಿ ಸದಾಶಿವಣ್ಣೆ ಜಾಗ್ಯತ್ತು ಕೊರಿಯರು ಸುಮಾರು ಇತ್ತ ಆರು ಕೊರ್ನನೇ ಒಂಜಿ ಆಜೇರ್ದು ಏಳು ಕೋಟಿ ಕೊಡ್ತೀರಿ. ಇನ್ನು ಸಾಧಾರಣ ಒಂಜಿ ಪತ್ತು ಪದಿನಾರು ಕೋಟಿದ ಜಾಗ ಒಂಜಿ ಎಕರೆ ಇರುವತ್ತೆರಡು ಸೆನ್ಸ್ ಆಯ್ತಾ. ಕಂಪ್ಲೀಟ್ ಪೇಪರ್ ವರ್ಕ್ ಇದು ಕೋಡತ್ ಮರಣೆ ಇದೆ ಕಂಪ್ಲೀಟ್ ಕಮರ್ಷಿಯಲ್ ಕನ್ವರ್ಷನ್ ಸಮೇತ ನಂಗೆ ಕೋಡತ್ ಮರಣೆ ವಾಂಡ್ ಮಸ್ತ್ ನೈಕ್ ನಂಗೆ ಹೆಲ್ಪ್ ಮಲ್ದಿರು ಪೂರ ಕನ್ವರ್ಷನ್ ಕಾಂಡ್. ಇತ್ತ ಆನಂದನ್ನೇ ಇಟ್ಟೊಂಜಿ ನಮಕ್ ಓಪನ್ ಆನಂದ್ ಶಶಿರೇಖ ಓಪನ್ ಏರ್ ಸ್ಟೇಜ್ ಒಂಜಿ ಮಲ್ಪೆಟ್ಟುಂಡು. ಅಲ್ತ ಪಕ್ಕ ಐತ ನಂಗೆ ಇನ್ಕಮ್ ಮೀನ್ ನನ್ನ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಮಲ್ಪರ ಜಿಡ್ಲ ಈತ ಇದ ಮುಟ್ಟ ಮಲ್ದಿನ ಬೇಲೆ ನೆಂಚ ದುಮ್ಮು ಗೊನಪಿನಿ ಪನ್ಪಿನ ಒಂಜಿ ಮಲ್ಲ ವಿಚಾರ ಉಂಡು. ಅವು ನಿರಂತರವಾಗಿ ನಡಪಡುಂದಾಂಡ ಇಂಚಿನ ನಂಗೆ ಪರ್ಮನೆಂಟ್ ಒಂಜಿ ಇನ್ಕಮ್ ಸೋರ್ಸ್ ಬರು ಬೋರ್ಡು ಪನ್ಪಿನಕ್ಕೆ ಈ ಒಂಜಿ ಹಾಲ್ ಮಲ್ತಂದುಲ್ಲ. ನೆಟ್ಟು ಬತ್ತಿನ ಪ್ರತಿ ಒಂಜಿ ರೂಪಾಯಿನ ನಮ್ಮ ಸಮಾಜದ ಪಾಪದ ಒಂಜಿ ಆರ್ಥಿಕವಾದ ಪಿರತ್ನ ಕೆಳಗೆ ಒಂಜಿ ಖರ್ಚು ಮಲ್ಪನ ಒಂಜಿ ಮಲ್ಲ ಯೋಜನೆ. ಇದಕ್ಕೆ ಬೋರ್ತಾ ದಾನಿಲು ದೊಡ್ಡ ಕೆಂಡ ಖಂಡಿತ ಕುರ್ಪೇರು ದಿನಾಲು ಕುರ್ಪೇರು.
ಸೂಟು ಗುರುಂತು ಜೇರು ಎಂಚಿನ ಮಲ್ಪೇರು ಮುಗುಲು ಒಂದು ದಾದ ವಿಶ್ವ ಬಂಟರ ಒಕ್ಕೂಟ ಬಂಡ ಎಂಚಿನ ಬಂಡ ಇಡೀ ಗೊತ್ತಾತ. ಇನಿ ನಮ್ಮ ಇಡೀ ವಿಶ್ವದ ಪ್ರತಿ ಬಂಟನ ಇಲ್ಲ ಇಲ್ಲಾಡೆ ವಿಶ್ವ ಬಂಟರ ಒಕ್ಕೂಟ ಬಂಡ ನಮ್ಮ ಒಂಜಿ ಪಾತೆರೊಂದುಲ್ಲೇರು. ಐತ ಬಗ್ಗೆ ಪ್ರತಿ ವರಿಯಾಗ್ಲ ಒಂಜಿ ಖುಷಿ ಉಂಡು. ನಿಚಿಯ ಪಾತೆರ ಪೋಪುಜಿ. ನನಾತ್ ಇಂಚಿನ ಸಮಾಜ ಪರ ಕೆಲಸ ನಮ್ಮ ಮಲ್ಪುಗ, ನಮ್ಮ ಏಪಲ ಬಂಟೆರ ದೆಪ್ಪುಗ. ಬೊಕ್ಕೊಂಜಿ ವಿಷಯ ಬಂಡ ಎಂಕುಲು ಊರು ಪೋನಾಗ ಅವಲು ವಾ ಬಂಟೆ ಸಂಘಲ ಆಕ್ಟಿವ್ ಒತ್ತುಚು. ಇನಿಕೆ ನಮ್ಮ ಖಂಡಿತ ಹರೀಶ್ ಒಂಜಿ ಮಾರ್ಗದರ್ಶನೋಡು ಪ್ರತಿ ಒಂಜಿ ಬಂಟರ ಸಂಘದ ಕುಲ್ಲ ಬೇಲೆ ಮಲ್ತೊಂದುಲ್ಲೇರು. ಅಕಲ್ನ ಏರಿಯೋಡು ಅಕುಲು ಅಕಲೆ ತೀರ್ನಾಥ ಸಮಾಜ ಪರ ಕೆಲಸ ಮಲ್ತೊಂದುಲ್ಲೇರು. ಅಕುಲು ಮಲ್ಪನ ಕೆಲಸಗೂ ನಮ್ಮ ಫೆಡರೇಷನ್ ನಮ್ಮ ಬುರ್ತಾತ ಆರ್ಥಿಕ ಸಹಾಯ ಮಲ್ಪುವ, ನಮ್ಮ ಪ್ರತಿ ಒಂಜಿ ಬಂಟ ಸಂಘದ ಮಲ್ಪುವ. ಇಂಚಿನ ಕೆಲಸ ನಿರಂತರವಾದ ಮಲ್ಪಡೆ ನಮ್ಮ ಸಮಾಜದ ಕಲಿಗೆ ದೇವರ ಕಷ್ಟ ಕೊರ್ಪಿನೇ ಬಡ್ಚಿ, ಕಷ್ಟದ ಬಗ್ಗೆ ನಮ್ಮ ಎನ್ನುನೇ ಬಡ್ಚಿ. ಮಾತೆರ್ಲ ಎಡ್ಡೆಡ ಕಟೀಲ ನಮ್ಮ ಜೋಕುಲಿಗೆ ನಂಗೆ ಮಾತೆರೆಗಿಲ್ಲ ವಿದ್ಯೆ ಬುದ್ಧಿ ಆರೋಗ್ಯವಾಗಿ ಐಶ್ವರ್ಯ ಕೊರಡೆ ನನಾತ ದಾನಿಲು ಬೋರ್ತ್ನಾಥ್ ಜನ ಬರ್ತದೆ. ಈ ಒಂದು ಸಮಾಜ ಪರ ಕೆಲಸಡು ಜೋಡೋಡು ಪಣದೇನ ಪಣದು ಎನ್ನ ಎರಡು ಪಾತ್ರ ಮುಗಿಪೇ. ಧನ್ಯವಾದ.